ಎಲ್ರಿಗೂ ಈ ವರ್ಷ ತುಂಬ ಒಳ್ಳೆ ರೀತಿಯಲ್ಲಿ ಸ್ಟಾರ್ಟ್ ಆಗಿದೆ. ಸೊ ಎಲ್ರಿಗೂ ಈ ವರ್ಷ ತುಂಬ ಚೆನ್ನಾಗಿರಲಿ ಅಂತ, ಖುಷಿ, ಸಕ್ಸಸ್, ಪ್ರಾಸ್ಪರಿಟಿ ಎಲ್ಲ ಸಿಗಲಿ. It's a very very big year for everybody's growth, number 9. So ಎಲ್ರಿಗೂ ನನ್ನ ಹೃದಯದಿಂದ, ಮನಸ್ಸಿಂದ ನಿಮ್ಮೆಲ್ರಿಗೂ ತುಂಬ ಚೆನ್ನಾಗಿರಲಿ ವರ್ಷ ಅಂತ ಕೇಳ್ಕೊತೀನಿ. ಆ್ಯಂಡ್ ಅಫ್ಕೋರ್ಸ್ ನಾನು ತುಂಬ ಈ ಸ್ಟೇಜಲ್ಲಿ ಅಫ್ಕೋರ್ಸ್ ಎಲ್ಲ ಗಣ್ಯರು ಕೂತಿದ್ದಾರೆ, ಸೀನಿಯರ್ ಆರ್ಟಿಸ್ಟ್ ಇದ್ದಾರೆ, ಮೀಡಿಯಾ ಸೀನಿಯರ್ ಪೀಪಲ್ ಇದ್ದಾರೆ. ಸೊ ನಾನು ತುಂಬ ಚಿಕ್ಕವನು, ಬಟ್ ತುಂಬ ಹೆಮ್ಮೆ ಅನಿಸ್ತಾ ಇದೆ ನನ್ನ ತುಂಬ. ತುಂಬ ಧನ್ಯವಾದ ನನಗೆ ಈ ಒಂದು ವೇದಿಕೆ ಮೇಲೆ ಕರೆದಿದ್ದೀರಾ ನೀವು, ಈ ಒಂದು ಅವಕಾಶ ಕೊಟ್ಟಿದ್ದೀರಾ ದಟ್ ನಾನು ಇಷ್ಟು ದೊಡ್ಡ ದೊಡ್ಡ ಆರ್ಟಿಸ್ಟ್ಗೆ, ಇಷ್ಟು ದೊಡ್ಡ ಸೀನಿಯರ್ ಮೀಡಿಯಾ ಹೆಸರಿಗೆ, ಡೈರೆಕ್ಟರ್ಸ್ಗೆ, ಪ್ರೊಡ್ಯೂಸರ್ಸ್ಗೆ ಒಂದು ಸನ್ಮಾನ ಮಾಡುವಂಥ ಒಂದು ಆಪರ್ಚುನಿಟಿ ಸಿಕ್ಕಿದೆ. ತುಂಬ ಹೆಮ್ಮೆ ಅನಿಸ್ತಾ ಇದೆ. ಆ್ಯಂಡ್ ಒಬ್ಬ ಆ್ಯಕ್ಟರ್ ಆಗಿ 15 ಇಯರ್ಸಿಂದ ನನ್ನ ಫಸ್ಟ್ ಫಿಲ್ಮಿಂದ ನೋಡ್ಕೊಂಡ್ ಬರ್ತಾ ಇದ್ದೀನಿ ವೆಂಕಟೇಶ್ ಅವ್ರಿಗೆ, ಮತ್ತು ಶೆನಾಯ್ ಸರ್ಗೆ, ಮತ್ತು ಯತಿ, ಮತ್ತು ಎಲ್ರಿಗೂ. ಇಲ್ಲಿ ಎಷ್ಟು ಸೀನಿಯರ್ಸ್ ಜರ್ನಲಿಸ್ಟ್ ಬಂದಿದ್ದಾರೆ, ಯಾವತ್ತೂ ನನ್ನ ಖುಷಿ. I always believe that ಅವ್ರು ನೋಡಿದ್ರೆ ಬೇರೆ ಥರ ಎನರ್ಜಿ. ಅಫ್ಕೋರ್ಸ್ ಮೀಡಿಯಾ ತುಂಬ ಚೇಂಜ್ ಆಗಿದೆ, ಟ್ರೆಂಡ್ಸ್ ಚೇಂಜ್ ಆಗಿದೆ, ಟ್ರಾನ್ಸ್ಫಾರ್ಮೇಷನ್ಸ್ಗಳು ತುಂಬ ಆಗಿದೆ. ಆದ್ರೂ ನಾವು ಇಡೀ ಪ್ರಪಂಚ ಸುತ್ತಾಡಿದ್ರು ಮನೆ ಬಂದರೆ ಇಷ್ಟು ಖುಷಿ ಬರುತ್ತಲ್ಲ ನಮಗೆ, ಅದೇ ಥರ ವೆಂಕಟೇಶ್ ಅವ್ರ ಜೊತೆ ಮತ್ತು ಎಲ್ಲರ ಜೊತೆ ಸೇರಿದ್ರೆ ಖುಷಿ ಬರುತ್ತೆ. ಆ್ಯಂಡ್ ಈ ಸಂಸ್ಥೆ ಬಗ್ಗೆ ಏನೋ ಇಂಟ್ರೊಡಕ್ಷನು, ಅಪ್ರಿಸಿಯೇಷನು ಏನೂ ಹೇಳಬೇಕಾಗಿಲ್ಲ. ನಿಜವಾಗ್ಲೂ ನಮಗೆ ನಮ್ಮ ಫ್ಯಾನ್ಸಿಂದ ಹತ್ರ ಕರ್ಕೊಂಬರೋದು ಮೀಡಿಯಾ ಮೂಲಕ ಮತ್ತು ಎಲ್ಲ ಚಾನಲ್ಸ್ ಅವರು. ಸೊ ಈ ಒಂದು ಸಂಸ್ಥೆಯನ್ನ ಇಂಪಾರ್ಟೆನ್ಸ್ ಎಷ್ಟಿದೆ, ಒಂದು ಫ್ಯಾಮಿಲಿ ಥರ ನೋಡ್ಕೊಂಡ್ ಬರ್ತಾ ಇದ್ವಿ ನಾವು. ನಾವು ಬೆಳೆಯೋಕ್ಕೆ ಒಂದು ದೊಡ್ಡ ಮಟ್ಟಕ್ಕೆ ಕಾರಣ ಇರೋದು Venkatesh ji and his whole team. And ಇದು ತ್ರಿಮೂರ್ತಿ ಇದಾರಲ್ಲ, all three of them like Trimurti. ತುಂಬಾನೇ ಖುಷಿ ಆಗುತ್ತೆ. ಜಾಸ್ತಿ ಮಾತಾಡಲ್ಲ ನಾನು, but just want to say Venkatesh ji, ನಿಮ್ಮದು ಮತ್ತು ನಿಮ್ಮ ಫ್ಯಾಮ್ಲಿಗೂ ಮತ್ತು ಈ ಆರ್ಗನೈಸೇಷನ್ಗೂ ತುಂಬ ಚೆನ್ನಾಗಾಗಲಿ. 25 ವರ್ಷ, 50 ಇಯರ್ಸ್ ಆ್ಯಂಡ್ 25 ವರ್ಷ ಆಗುವಂಥದ್ದು ತುಂಬ ಚಿಕ್ಕ ವಿಷಯ ಅಂತೂ ಇಲ್ವೇ ಇಲ್ಲ. ತುಂಬ ಕಷ್ಟ ಇರುತ್ತೆ ಅದ್ರ ಹಿಂದೆ, ತುಂಬ ಸ್ಯಾಕ್ರಿಫೈಸಸ್ ಇರುತ್ತೆ ಅದ್ರ ಹಿಂದೆ. ಆ್ಯಂಡ್ ಲೆಜೆಂಡ್ಸ್ ಜೊತೆ ವರ್ಕ್ ಮಾಡಿದ್ದಾರೆ ಅವರು. ಸೊ ಅವ್ರ ತಕ್ಕಂತ ನಾವು ಅರ್ಧ ಮಾಡಿದ್ರು ಪುಣ್ಯ ಮಾಡ್ದಂಗಿದೆ ನಮಗೆ. ಸೊ ಎಲ್ರಿಗೂ ತುಂಬ ತುಂಬ thank you. ಇವತ್ತು ಇಲ್ಲಿ ಈ ಒಂದು ಫಂಕ್ಷನ್ ಬಂದಿದ್ದೀರಾ ನೀವು, ನನಗೂ ಹೆಮ್ಮೆ ಅನ್ಸ್ತಾ ಇದೆ. ಎಲ್ರಿಗೂ ಕಂಗ್ರ್ಯಾಚುಲೇಷನ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೂ ಒಂದು ಒಳ್ಳೆ ದೊಡ್ಡ ಮಟ್ಟಿಗೆ ಈ ಒಂದು ಸೆಲೆಬ್ರೇಷನ್ ಕಾರ್ಯಕ್ರಮ ನೆಕ್ಸ್ಟ್ ಇಯರು ಆಗಲಿ. ಎಲ್ಲ ಅವಾರ್ಡ್ ವಿನ್ನರ್ಸ್ಗೆ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಈ ವರ್ಷ ಮತ್ತೊಮ್ಮೆ ನಿಮ್ಗೆಲ್ರಿಗೂ ತುಂಬ ಚೆನ್ನಾಗಿರಲಿ. ನಮಸ್ಕಾರ.
ಹೃತ್ಪೂರ್ವಕ ಎಲ್ರಿಗೂ. ಈ ವರ್ಷ ತುಂಬ ಒಳ್ಳೆ ರೀತಿಯಲ್ಲಿ ಸ್ಟಾರ್ಟ್ ಆಗಿದೆ. ಸೊ ಎಲ್ರಿಗೂ ಈ ವರ್ಷ ತುಂಬ ಚೆನ್ನಾಗಿರಲಿ ಅಂತ, ಖುಷಿ, ಸಕ್ಸಸ್, ಪ್ರಾಸ್ಪೆರಿಟಿ ಎಲ್ಲ ಸಿಗಲಿ. It's a very very big year for everybody's growth, number 9. So ಎಲ್ರಿಗೂ ನನ್ನ ಹೃದಯದಿಂದ, ಮನಸ್ಸಿಂದ ನಿಮ್ಮೆಲ್ರಿಗೂ ತುಂಬ ಚೆನ್ನಾಗಿರಲಿ ಈ ವರ್ಷ ಅಂತ ಕೇಳ್ಕೊತೀನಿ. ಆ್ಯಂಡ್ ಅಫ್ಕೋರ್ಸ್ ನಾನು ತುಂಬ ಈ ಸ್ಟೇಜಲ್ಲಿ ಅಫ್ಕೋರ್ಸ್ ಎಲ್ಲ ಗಣ್ಯರು ಕೂತಿದ್ದಾರೆ, ಸೀನಿಯರ್ ಆರ್ಟಿಸ್ಟ್ ಇದ್ದಾರೆ, ಮೀಡಿಯಾ ಸೀನಿಯರ್ ಪೀಪಲ್ ಇದ್ದಾರೆ. ಸೊ ನಾನು ತುಂಬ ಚಿಕ್ಕವನು, ಬಟ್ ತುಂಬ ಹೆಮ್ಮೆ ಅನಿಸ್ತಾ ಇದೆ ನನ್ನ. ತುಂಬ ತುಂಬ ಧನ್ಯವಾದ ನನಗೆ ಈ ಒಂದು ವೇದಿಕೆ ಮೇಲೆ ಕರೆದಿದ್ದೀರಾ ನೀವು, ಈ ಒಂದು ಅವಕಾಶ ಕೊಟ್ಟಿದ್ದೀರಾ ದಟ್ ನಾನು ಇಷ್ಟು ದೊಡ್ಡ ದೊಡ್ಡ ಆರ್ಟಿಸ್ಟ್ಗೆ, ಇಷ್ಟು ದೊಡ್ಡ ಸೀನಿಯರ್ ಮೀಡಿಯಾ ಹೆಸರಿಗೆ, ಡೈರೆಕ್ಟರ್ಸ್ಗೆ, ಪ್ರೊಡ್ಯೂಸರ್ಸ್ಗೆ ಒಂದು ಸನ್ಮಾನ ಮಾಡುವಂಥ ಒಂದು ಆಪರ್ಚುನಿಟಿ ಸಿಕ್ಕಿದೆ. ತುಂಬ ಹೆಮ್ಮೆ ಅನಿಸ್ತಾ ಇದೆ. ಆ್ಯಂಡ್ ಒಬ್ಬ ಆ್ಯಕ್ಟರ್ ಆಗಿ 15 ಇಯರ್ಸಿಂದ ನನ್ನ ಫಸ್ಟ್ ಫಿಲ್ಮಿಂದ ನೋಡ್ಕೊಂಡ್ ಬರ್ತಾ ಇದ್ದೀನಿ ವೆಂಕಟೇಶ್ ಅವ್ರಿಗೆ, ಮತ್ತು ಶೆನಾಯ್ ಸರ್ಗೆ, ಮತ್ತು ಯತಿ, ಮತ್ತು ಎಲ್ರಿಗೂ. ಇಲ್ಲಿ ಎಷ್ಟು ಸೀನಿಯರ್ಸ್ ಜರ್ನಲಿಸ್ಟ್ ಬಂದಿದ್ದಾರೆ, ಯಾವತ್ತೂ ನನ್ನ ಖುಷಿ. I always believe that ಅವ್ರು ನೋಡಿದ್ರೆ ಬೇರೆ ಥರ ಎನರ್ಜಿ. ಅಫ್ಕೋರ್ಸ್ ಮೀಡಿಯಾ ತುಂಬ ಚೇಂಜ್ ಆಗಿದೆ, ಟ್ರೆಂಡ್ಸ್ ಚೇಂಜ್ ಆಗಿದೆ, ಟ್ರಾನ್ಸ್ಫಾರ್ಮೇಷನ್ಸ್ಗಳು ತುಂಬ ಆಗಿದೆ. ಆದ್ರೂ ನಾವು ಇಡೀ ಪ್ರಪಂಚ ಸುತ್ತಾಡಿದ್ರು ಮನೆ ಬಂದರೆ ಇಷ್ಟು ಖುಷಿ ಬರುತ್ತಲ್ಲ ನಮಗೆ, ಅದೇ ಥರ ವೆಂಕಟೇಶ್ ಅವ್ರ ಜೊತೆ ಮತ್ತು ಎಲ್ಲರ ಜೊತೆ ಸೇರಿದ್ರೆ ಖುಷಿ ಬರುತ್ತೆ. ಆ್ಯಂಡ್ ಈ ಸಂಸ್ಥೆ ಬಗ್ಗೆ ಏನೋ ಇಂಟ್ರೊಡಕ್ಷನು, ಅಪ್ರಿಸಿಯೇಷನು ಏನೂ ಹೇಳಬೇಕಾಗಿಲ್ಲ. ನಿಜವಾಗ್ಲೂ ನಮಗೆ ನಮ್ಮ ಫ್ಯಾನ್ಸಿಂದ ಹತ್ರ ಕರ್ಕೊಂಬರೋದು ಮೀಡಿಯಾ ಮೂಲಕ ಮತ್ತು ಎಲ್ಲ ಚಾನಲ್ಸ್ ಅವರು. ಸೊ ಈ ಒಂದು ಸಂಸ್ಥೆಯನ್ನ ಇಂಪಾರ್ಟೆನ್ಸ್ ಎಷ್ಟಿದೆ, ಒಂದು ಫ್ಯಾಮಿಲಿ ಥರ ನೋಡ್ಕೊಂಡ್ ಬರ್ತಾ ಇದ್ವಿ ನಾವು. ನಾವು ಬೆಳೆಯೋಕ್ಕೆ ಒಂದು ದೊಡ್ಡ ಮಟ್ಟಕ್ಕೆ ಕಾರಣ ಇರೋದು Venkatesh ji and his whole team. And ಇದು ತ್ರಿಮೂರ್ತಿ ಇದಾರಲ್ಲ, all three of them like Trimurti. ತುಂಬಾನೇ ಖುಷಿ ಆಗುತ್ತೆ. ಜಾಸ್ತಿ ಮಾತಾಡಲ್ಲ ನಾನು, but just want to say Venkatesh ji, ನಿಮ್ಮದು ಮತ್ತು ನಿಮ್ಮ ಫ್ಯಾಮ್ಲಿಗೂ ಮತ್ತು ಈ ಆರ್ಗನೈಸೇಷನ್ಗೂ ತುಂಬ ಚೆನ್ನಾಗಾಗಲಿ. 25 ವರ್ಷ, 50 ಇಯರ್ಸ್ ಆ್ಯಂಡ್ 25 ವರ್ಷ ಆಗುವಂಥದ್ದು ತುಂಬ ಚಿಕ್ಕ ವಿಷಯ ಅಂತೂ ಇಲ್ವೇ ಇಲ್ಲ. ತುಂಬ ಕಷ್ಟ ಇರುತ್ತೆ ಅದ್ರ ಹಿಂದೆ, ತುಂಬ ಸ್ಯಾಕ್ರಿಫೈಸಸ್ ಇರುತ್ತೆ ಅದ್ರ ಹಿಂದೆ. ಆ್ಯಂಡ್ ಲೆಜೆಂಡ್ಸ್ ಜೊತೆ ವರ್ಕ್ ಮಾಡಿದ್ದಾರೆ ಅವರು. ಸೊ ಅವ್ರ ತಕ್ಕಂತ ನಾವು ಅರ್ಧ ಮಾಡಿದ್ರು ಪುಣ್ಯ ಮಾಡ್ದಂಗಿದೆ ನಮಗೆ. ಸೊ ಎಲ್ರಿಗೂ ತುಂಬ ತುಂಬ thank you. ಇವತ್ತು ಇಲ್ಲಿ ಈ ಒಂದು ಫಂಕ್ಷನ್ ಬಂದಿದ್ದೀರಾ ನೀವು, ನನಗೂ ಹೆಮ್ಮೆ ಅನ್ಸ್ತಾ ಇದೆ. ಎಲ್ರಿಗೂ ಕಂಗ್ರ್ಯಾಚುಲೇಷನ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೂ ಒಂದು ಒಳ್ಳೆ ದೊಡ್ಡ ಮಟ್ಟಿಗೆ ಈ ಒಂದು ಸೆಲೆಬ್ರೇಷನ್ ಕಾರ್ಯಕ್ರಮ ನೆಕ್ಸ್ಟ್ ಇಯರು ಆಗಲಿ. ಎಲ್ಲ ಅವಾರ್ಡ್ ವಿನ್ನರ್ಸ್ಗೆ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಈ ವರ್ಷ ಮತ್ತೊಮ್ಮೆ ನಿಮ್ಗೆಲ್ರಿಗೂ ತುಂಬ ಚೆನ್ನಾಗಿರಲಿ. ನಮಸ್ಕಾರ.
ಕಟ್ ಮಾಡು. ಏನು ಇನ್ನೂ ಏನು ನೋಡ್ತಾ ಇದ್ದೀಯ?
ಹೃತ್ಪೂರ್ವಕ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.